ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಕಳೆದ ಒಂದು ವಾರದಿಂದ ಚರ್ಚೆ ನಡೀತಾ ಇದ್ದ ಕಚ್ಚೆ ಹರುಕರ ಹನಿ ಟ್ರ್ಯಾಪ್ ಸಿಡಿಗಳು ಕೊನೆಗೂ ಸಿಕ್ಕಿವೆ. ಸದನದಲ್ಲಿ ಕೆ ರಾಜಣ್ಣ ಅವರು ಹೇಳಿದ್ದು, ನನ್ನನ್ನು ಹನಿ ಟ್ರ್ಯಾಪ್ ಮಾಡೋ ಪ್ರಯತ್ನ ನಡೆದಿತ್ತು, ಆದರೆ ಕೇವಲ ನನ್ನ ಒಬ್ಬನ ಸಿಡಿ ಮಾತ್ರ ಅಲ್ಲ, ನಲವತ್ತೆಂಟು ಜನರ ಸಿಡಿಗಳು, ಅಂದರೆ ನಲವತ್ತೆಂಟು ಸಿಡಿಗಳು ಇವೆ ಅನ್ನೋದನ್ನು ಹೇಳಿದ್ರು. ಆದರೆ ಆ ಸಿಡಿಗಳು ಎಲ್ಲಿವೆ, ಅವು ಯಾರ್ಯಾರಿಗೆ ಸಂಬಂಧಪಟ್ಟ ಸಿಡಿಗಳು, ಅವೆಲ್ಲ ಸಿಕ್ಕಿದ್ದಾದರೂ ಹೇಗೆ, ಈಗ ಅವೆಲ್ಲ ಯಾರ ಬಳಿ ಇವೆ, ಅದರಿಂದ ಆಗೋ ಪರಿಣಾಮಗಳೇನು? ಈ ಸಿಡಿಗಳಲ್ಲಿ ಕೇವಲ ರಾಜಕಾರಣಿಗಳು ಮಾತ್ರ ಇದ್ದಾರಾ, ಇಲ್ಲಾಂದ್ರೆ ಬೇರೆ ಯಾರ್ಯಾರಾದ್ರೂ ಇದ್ದಾರಾ? ಒಟ್ಟು ಇರೋ ಸಿಡಿಗಳು ಎಷ್ಟು? ಇದೆಲ್ಲವೂ ಈಗ ಬಯಲಾಗ್ತಾ ಇರೋದಾದ್ರೂ ಯಾಕೆ? ಇದರ ಹಿಂದಿನ ಸ್ಫೋಟಕ ರಹಸ್ಯ ಆದರೂ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕಳೆದ ಒಂದು ವಾರದಿಂದ ಸದನದ ಒಳಗೆ ಕೆ ರಾಜಣ್ಣ ಹೇಳಿದ್ದ ಹನಿ ಟ್ರ್ಯಾಪ್ ಅನ್ನೋದು ಇಡೀ ರಾಷ್ಟ್ರವೇ karnataka ದ ಕಡೆ ತಿರುಗಿ ನೋಡೋ ಹಾಗೆ ಮಾಡಿತ್ತು. ಅಲ್ಲೇನೋ ಸಾಧನೆ ಮಾಡಿದ್ರು ನಮ್ಮ ರಾಜಕಾರಣಿಗಳು ಅಂತ ಅಲ್ಲ, ಅಬ್ಬಬ್ಬ ಕಚ್ಚೆ ಹರುಕರು ಮಾಡಬಾರದನ್ನು ಮಾಡೋಕೆ ಹೋಗಿ ಅವರ ಸಿಡಿಗಳನ್ನು ಇನ್ಯಾರೋ ಮಾಡಿ ಇಟ್ಕೊಂಡಿದ್ದಾರೆ ಅಂದರೆ karnataka ದ ರಾಜಕಾರಣಿಗಳಿಗೆ ಇನ್ನೆಷ್ಟು ಮೈಮೇಲೆ ಜ್ಞಾನ ಇದೆ ಅಂತ. ಅದರಲ್ಲೂ ರಾಜಣ್ಣ ಹೇಳಿದ್ದು ನಲವತ್ತೆಂಟು ಜನರ ಸಿಡಿ ಇದೆ ಅಂತ. ಎಲ್ಲರೂ ಅಂದುಕೊಂಡಿದ್ದು, ಅಯ್ಯೋ ನಲವತ್ತೆಂಟು ಸಿಡಿ ಎಲ್ಲಿಂದ ಬರುತ್ತವೆ, ಈ ರಾಜಣ್ಣ ಅನ್ನೋ ಮನುಷ್ಯನಿಗೆ ತಲೆ ಕೆಟ್ಟಿರಬೇಕು, ಏನೇನೋ ಮಾತಾಡ್ತಾ ಇದ್ದಾರೆ ಅಂತ ತುಂಬಾ ಜನರು ಅಂದುಕೊಂಡಿದ್ರು. ಅದರಲ್ಲೂ ಅದ್ಯಾರೋ ಸಿಡಿ ಮಾಡಿ ಇಟ್ಟುಕೊಂಡವರಿಗೆ ರಾತ್ರಿ ಎಲ್ಲ ಇದೇ ಕೆಲಸನ ಅಂದುಕೊಂಡಿದ್ರು. ಈ ರಾಜಣ್ಣ ನಲವತ್ತೆಂಟು ಸಿಡಿ ಅಂದ್ರೆ satish jarkiholi ನನ್ನದು ಒಂದು ಇರಲಿ ತಗೊಳ್ರಪ್ಪ ಅಂತ ನಾಲ್ಕು ನೂರಕ್ಕಿಂತ ಜಾಸ್ತಿ ಸಿಡಿಗಳು ಇವೆ, ಅಷ್ಟೊಂದು ಜನರ ಹನಿ ಟ್ರ್ಯಾಪ್ ಆಗಿದೆ ಅಂದ್ರು. ಆಗ ಅನ್ನಿಸಿದ್ದು ನಲವತ್ತೆಂಟು ಸಿಡಿಗಳೇ ಬೆಸ್ಟು, ಈ satish jarkiholi ಅನ್ನೋ ಮನುಷ್ಯ ನಾನೂರು ಸಿಡಿ ಅಂತಾನೆ, ಈ ರಾಜಣ್ಣನಿಗೆ ಹುಚ್ಚು ಹಿಡಿದಿದೆ ಅಂತ ನಾವೆಲ್ಲರೂ ಅಂದುಕೊಂಡ್ರೆ ನಾಲ್ಕು ನೂರಕ್ಕಿಂತ ಜಾಸ್ತಿ ಸಿಡಿ ಇದ್ದಾವೆ ಅಂದ್ರೆ ಹೇಗ್ರಿ ನಂಬೋದು ಅನ್ನೋ ರೀತಿ ಆಯ್ತು. ಈ satish jarkiholi ಮಾತಿಗಿಂತ ರಾಜಣ್ಣ ಮಾತನ್ನೇ ನಂಬೋದು ಒಳ್ಳೆಯದು ಅನ್ನಿಸಿತ್ತು. ಆದ್ರೆ ಈಗ ನಲವತ್ತೆಂಟು ಜನರ ಹನಿ ಟ್ರ್ಯಾಪ್ ಸಿಡಿಗಳು ಇರೋದು ನಿಜ, ಅದರಲ್ಲಿ ಯಾವುದೇ ಅನುಮಾನಗಳಿಲ್ಲ. ರಾಜಣ್ಣ ಅವರು ಹೇಳಿದ್ದು ಸದನದ ಒಳಗೆ, ಅದರಲ್ಲೂ ಕೇವಲ ಒಂದು ಪಕ್ಷದವರ ಸಿಡಿ ಮಾತ್ರ ಅಲ್ಲ, ಎರಡೂ ಪಕ್ಷದವರ ಅಂದ್ರೆ bjp congress ಎರಡೂ ಪಕ್ಷದವರ ಸಿಡಿಗಳು ಇವೆ ಅನ್ನೋದನ್ನ ಹೇಳಿದ್ರು. ಅಲ್ಲಿಗೆ congress bjp ಜೊತೆಗೆ ಕೆಲ ಕೇಂದ್ರ ನಾಯಕರ ಸಿಡಿ ಇವೆ, ಇನ್ನು ಯಾರದ್ದೆಲ್ಲ ಇವೆ ಅನ್ನೋದನ್ನ ಹೇಳಿದ್ದಾಯ್ತು. ಅಲ್ಲ, ಈ ರಾಜಣ್ಣ ಇಷ್ಟರ ಮಟ್ಟಿಗೆ ಜೋರಾಗಿ ಹೇಳಬೇಕು ಅಂದ್ರೆ ರಾಜಣ್ಣ ಅವರಿಗೆ ವಿಷಯ ಹೇಗೆ ಗೊತ್ತಾಯ್ತು, ಯಾವ ಆಧಾರದ ಮೇಲೆ ಹೇಳಿದ್ರು ಅನ್ನೋ ಯೋಚನೆಗಳು ಪ್ರತಿಯೊಬ್ಬರಿಗೂ ಇರುತ್ತೆ. ಏನು ಮಾಡೋದು, ರಾಜಣ್ಣ ಅವರೇ ಅದೇ ಹನಿ ಟ್ರ್ಯಾಪ್ ಒಳಗೆ ಸಿಕ್ಕಿ ಹಾಕಿಕೊಂಡಾಗ ಅದ್ಯಾರು ಇವರ ಸಿ ಡಿ ಇಟ್ಕೊಂಡು ಅದ್ಯಾರಿಗೆ ಈ ಫಿಲಂ ತೋರಿಸೋಕೆ ಹೊರಟಿದ್ರೋ ಗೊತ್ತಿಲ್ಲ. ಅದು ರಾಜಣ್ಣ ಅವರಿಗೆ ಸಿನಿಮಾ ಬಿಡುಗಡೆ ಆಗೋಕ್ಕೂ ಮೊದಲು ಗೊತ್ತಾಯ್ತು. ಆಗ ಅವರು ಹೇಳ್ತಾರೆ, ನನ್ನ ಮೇಲೆ ಮಾತ್ರ ಹನಿ ಟ್ರ್ಯಾಪ್ ಆಗಿಲ್ಲ, ನನ್ನ ಪುತ್ರನ ಮೇಲೂ ಆಗಿದೆ. ಇಂಥದ್ದೇ ಕೆಲಸ ಬಹಳಷ್ಟು ಜನರ ಮೇಲೆ, ನಲವತ್ತೆಂಟು ಜನರ ಮೇಲೆ ಆಗಿ ನಲವತ್ತೆಂಟು ಸಿಡಿಗಳು ಈಗ ಇವೆ ಅಂತ. ಅದು ವಿಡಿಯೋ ಕಾಲ್ ಮಾಡಿ ನನ್ನ ಮಗನನ್ನ ಹನಿ ಟ್ರ್ಯಾಪ್ ಮಾಡೋಕೆ ಪ್ರಯತ್ನವನ್ನು ಮಾಡಿದ್ದಾರೆ, ಮನೆಗೂ ಬಂದಿದ್ದಾರೆ ಅನ್ನೋದನ್ನು ರಾಜಣ್ಣ ಹೇಳಿದರು.
ಅದ್ಯಾರೋ ಯುವತಿ ವಕೀಲೆಯ ಡ್ರೆಸ್ಸನ್ನು ಹಾಕೊಂಡು ಪರ್ಸನಲ್ ಆಗಿ ನಿಮ್ಮ ಹತ್ರ ಮಾತಾಡಬೇಕು ಅಂತ ರಾಜಣ್ಣ ಅವರ ಹತ್ರ ಹೋಗಿ ಕೆಟ್ಟದಾಗಿ ವರ್ತನೆಯನ್ನು ಮಾಡಿದ್ಲಂತೆ. ಎರಡು ಮೂರು ಸಲ ಈ ಥರ ಪ್ರಯತ್ನವನ್ನು ಮಾಡಿದ್ಲಂತೆ. ನಾನು ಕಪಾಳಕ್ಕೆ ಹೊಡೆದು ಕಳಿಸಿದ್ದೆ ಅನ್ನೋದನ್ನು ರಾಜಣ್ಣ ಅವರೇ ಹೇಳಿಕೊಳ್ತಾ ಇದ್ದಾರೆ. ಗೆಳೆಯರೆ, ಇದೆಲ್ಲದರ ನಡುವೆ ಇತ್ತೀಚೆಗೆ ಲೋಕಾಯುಕ್ತ ಪೊಲೀಸರಿಂದ ಒಂದು ದಾಳಿ ಆಗತ್ತೆ. ಅದರಲ್ಲೂ ಅವರು ಭ್ರಷ್ಟ ಅಧಿಕಾರಿಗಳ ಮನೆಗಳ ಮೇಲೆ ದಾಳಿಯನ್ನು ಮಾಡಿದ್ರು. ಅದು ನಾವೆಲ್ಲರೂ ನ್ಯೂಸ್ ಚಾನೆಲ್ಗಳಲ್ಲಿ ಬಹಳಷ್ಟು ನೋಡಿದ್ದೀವಿ. ಅದರಲ್ಲಿ ಬೆಂಗಳೂರಿನ ಎರಡು ಕಡೆ, ಬೆಳಗಾವಿಯಲ್ಲಿ ಎರಡು ಕಡೆ, ಚಿತ್ರದುರ್ಗದಲ್ಲಿ ಒಬ್ಬ ಅಧಿಕಾರಿಯ ಮನೆ ಮೇಲೆ ದಾಳಿಯಾಗಿತ್ತು. ರಾಯಚೂರು ಮತ್ತು ಬಾಗಲಕೋಟೆಯ ಒಂದೊಂದು ಕಡೆ ಲೋಕಾಯುಕ್ತ ಪೊಲೀಸರು ದಾಳಿಯನ್ನ ಮಾಡಿದ್ರು. ಅದರಲ್ಲಿ ಬೆಂಗಳೂರಲ್ಲಿ ಇಬ್ಬರು ಅಧಿಕಾರಿಗಳ ಮನೆಯ ಮೇಲೆ ದಾಳಿ ನಡೆದಿತ್ತು. ಒಬ್ಬ ಮಾಧವರಾವ್, ಈ ಮನುಷ್ಯ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ರು. ಮತ್ತೊಬ್ಬ ಟಿ ಕೆ ರಮೇಶ್, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಜಿಲ್ಲಾ ಪಂಚಾಯತಲ್ಲಿ ಡೆಪ್ಯೂಟಿ ಸೆಕ್ರೆಟರಿ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಇದು ಬೆಂಗಳೂರು ಗ್ರಾಮಾಂತರ ವ್ಯಾಪ್ತಿಗೆ ಬರುತ್ತೆ. ಬೆಂಗಳೂರು ಗ್ರಾಮಾಂತರ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಈ ದಾಳಿಯ ಸಂದರ್ಭದಲ್ಲಿ ಒಬ್ಬ ಅಧಿಕಾರಿಯ ಮನೆಯಲ್ಲಿ ಮನೆಯಲ್ಲಿರೋ ಲಾಕರ್ ಒಳಗೆ ಸಿಡಿಗಳು ಸಿಗುತ್ತವೆ. ಅಲ್ಲಿ ಇದ್ದ ಸಿಡಿಗಳು ನಲವತ್ತೆಂಟು. ಇನ್ನು ಲೋಕಾಯುಕ್ತ ಪೊಲೀಸರು ಭ್ರಷ್ಟರ ಮನೆಗೆ ಹೋದ್ಮೇಲೆ ಏನೇ ಸಿಕ್ಕರೂ ಅವರಿಗೆ ಅನುಮಾನ ಅನ್ನೋದು ಬಂದೇ ಬರುತ್ತೆ. ಅವರಿಗೂ ಈ ಸಿಡಿ ನೋಡಿ ಅನುಮಾನ ಬಂದು ಇದರಲ್ಲೂ ಏನಾದರೂ ದಾಖಲೆಗಳು ಇಲ್ಲ ಅಂದ್ರೆ ಭ್ರಷ್ಟ ಅಧಿಕಾರಿಗಳ ಭ್ರಷ್ಟಾಚಾರದ ಮಾಹಿತಿ ಸಿಗಬಹುದು ಅಂದುಕೊಳ್ತಾರೆ. ಅವರಿಗೆ ಆ ಮನೆಯಲ್ಲಿ ಸಿಕ್ಕಿದ್ದ ಚಿನ್ನ, ಹಣ, ದಾಖಲೆಗಳು ಎಲ್ಲವನ್ನ ಒಂದು ಕಡೆಗೆ ಇಟ್ಟುಕೊಂಡು ಸಿಡಿಗಳನ್ನು ಇನ್ನೊಂದು ಕಡೆ ಇಟ್ಟುಕೊಳ್ತಾರೆ. ಇಟ್ಟುಕೊಂಡಿದ್ರೆ ಪರವಾಗಿಲ್ಲ, ಅದನ್ನು ಪರಿಶೀಲನೆ ಮಾಡಬೇಕಲ್ಲ. ಆಗ ಒಂದು ಲ್ಯಾಪ್ಟಾಪ್ ತರಿಸಿ ಅದರಲ್ಲೂ ಆ ಸಿ ಡಿ ಅಂದಮೇಲೆ ಒಂದು ಲ್ಯಾಪ್ಟಾಪ್ ತರಲೇಬೇಕು. ತಗೊಂಡು ಬಂದು ಆ ಸಿ ಡಿಗಳನ್ನ ಹಾಕಿ ನೋಡ್ತಾರೆ. ಆಗ ಲೋಕಾಯುಕ್ತ ಅಧಿಕಾರಿಗಳೇ ಅಬ್ಬಬ್ಬ ಇಷ್ಟೆಲ್ಲ ಇದೆಯಾ ಅಂತ ಬೆಚ್ಚಿ ಬೀಳ್ತಾರೆ. ಅಲ್ಲಿ ಇದ್ದದ್ದೇ ಈಗ ಹೊರಗೆ ಬರ್ತಾ ಇರೋ ಹನಿ ಟ್ರ್ಯಾಪ್ ದೃಶ್ಯಗಳು. ಅಲ್ಲಿ ಇದ್ದದ್ದು ನಲವತ್ತೆಂಟು ಜನರ ಹನಿ ಟ್ರ್ಯಾಪ್ಗೆ ಸಂಬಂಧಪಟ್ಟ ಹಸಿ ಹಸಿ ಬಿಸಿ ಬಿಸಿ ದೃಶ್ಯಗಳು. ಇದ್ದ ಸಿಡಿಗಳು ಪಾಪ ಲೋಕಾಯುಕ್ತ ಅಧಿಕಾರಿಗಳು ಹೋಗಿದ್ದು ಭ್ರಷ್ಟಾಚಾರ ಮಾಡಿರೋದನ್ನ ರೈಡ್ ಮಾಡೋಕೆ. ಆದರೆ ಅವರಿಗೆ ಒಳ್ಳೆಯ ಸಿನಿಮಾ ನೋಡೋಕೆ ಸಿಕ್ಕಿತ್ತು. ಆದರೆ ಅದನ್ನು ನೋಡಿದ್ರೆ ಕಣ್ಣುಗಳಾದರೂ ಉಳಿದುಕೊಳ್ಳುತ್ತಾ ಇಲ್ವಲ್ಲ. ಇನ್ನು ಅವರು ಅದನ್ನು ಎಷ್ಟು ಅಂತ ನೋಡ್ತಾರೆ. ನೋಡೋಷ್ಟು ನೋಡಿದ್ರು ಸಾಕು ಅಂತ ತಗೊಂಡು ಬಂದರು. ಅದೆಷ್ಟೋ ಭ್ರಷ್ಟ ಅಧಿಕಾರಿಗಳ ಮನೆಗಳನ್ನು ರೈಡ್ ಮಾಡಿರ್ತಾರೆ. ಅಲ್ಲಿ ಸಿಗೋದು ಚಿನ್ನ, ಬೆಳ್ಳಿ, ಆಸ್ತಿಗೆ ಸಂಬಂಧಪಟ್ಟ ದಾಖಲೆಗಳು, ಜೊತೆಗೆ ಒಂದಷ್ಟು ಕ್ಯಾಶ್, ಜೊತೆಯಲ್ಲಿ ಮನೆಯಲ್ಲಿರೋ ಪೈಪ್ಗಳಿಂದ ಹಿಡಿದು ಬೆಡ್ರೂಮ್ನ ಬೆಡ್ನಿಂದ ಹಿಡಿದು ಕೊನೆಗೆ ಟಾಯ್ಲೆಟ್ ಒಳಗೂ ಕ್ಯಾಶ್ಗಳು ಸಿಗುತ್ತೆ. ಆದರೆ ಇಂತಹ ಸಿಡಿಗಳು, ಅದರಲ್ಲೂ ಹನಿ ಟ್ರ್ಯಾಪ್ ಸಿಡಿಗಳು, ಅದರಲ್ಲೂ ನಮ್ಮ ರಾಜ್ಯದ ನಾಯಕರು ರಾಷ್ಟ್ರೀಯ ನಾಯಕರ ಜೊತೆಗೆ ಈಗ ನಮಗೆ ಬರ್ತಾ ಇರೋ ಮಾಹಿತಿಗಳ ಪ್ರಕಾರ ಈ ಹನಿ ಟ್ರ್ಯಾಪ್ ಸಿಡಿಗಳು ಕೇವಲ ರಾಜಕೀಯ ನಾಯಕರಿಗೆ ಸಂಬಂಧಪಟ್ಟಿದ್ದಲ್ಲ. ಅದರಲ್ಲಿ ಅಧಿಕಾರಿಗಳಿದ್ದಾರೆ, ಉದ್ಯಮಿಗಳಿದ್ದಾರೆ, ಪತ್ರಕರ್ತರಿದ್ದಾರೆ, ಸಿನಿಮಾ ನಟ ನಟಿಯರು ಎಲ್ಲರೂ ಇದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಇದನ್ನೆಲ್ಲ ಕೇಳೋ ನಮಗೆ ಶಾಕ್ ಆಗತ್ತೆ ಅನ್ನೋದಾದ್ರೆ ಲೋಕಾಯುಕ್ತ ಪೊಲೀಸರಿಗೆ ಏನಾಗಿರ್ಬೇಕು ಯೋಚನೆ ಮಾಡ್ರಿ. ಅವರು ನೋಡಿ ಮೇಲಾಧಿಕಾರಿಗಳಿಗೆ ಮಾಹಿತಿಯನ್ನು ಕೊಡ್ತಾರೆ, ಜೊತೆಗೆ ಸರ್ಕಾರದಲ್ಲಿರೋ ಕೆಲವರಿಗೂ ಈ ಮಾಹಿತಿ ಹೋಗುತ್ತೆ.
ಗೆಳೆಯರೆ, ಹಾಗಾದ್ರೆ ಈ ಸಿಡಿಗಳು ಸಿಕ್ಕಿದ್ದಾದ್ರೂ ಯಾರ ಮನೆಯಲ್ಲಿ ಅಂದ್ರೆ ಬಿ ಬಿ ಎಂ ಪಿಯಲ್ಲಿ ಆ ಮನುಷ್ಯ ಪ್ರಭಾವಿ ಅಧಿಕಾರಿ. ಈ ಮನುಷ್ಯ ರಾಜ್ಯದ ಅತ್ಯಂತ ಪ್ರಭಾವಿ ಸಚಿವರಿಗೆ ಪರಮಾಪ್ತರು. ನೀವೇ ಎರಡು ವಿಷಯಗಳನ್ನು ಯೋಚನೆ ಮಾಡಿಕೊಂಡ್ರೆ ಅದು ಅಲ್ಲಿಗೆ ಗೊತ್ತಾಗುತ್ತೆ ಅವರು ಯಾರು ಅನ್ನೋದು. ಮೊದಲನೆಯದ್ದು ಅವರು ಬಿ ಬಿ ಎಂ ಪಿ ಅಧಿಕಾರಿ, ಜೊತೆಗೆ ಅವರು ಬಿ ಬಿ ಎಂ ಪಿಗೆ ಅಧಿಕಾರಿಯಾಗಿ ಬಂದಿದ್ದು ಕೂಡ ಅದೇ ಸಚಿವರಿಂದ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಇದೆಲ್ಲ ಆದಮೇಲೆ ರಾಜಣ್ಣ ಹೇಳಿದ್ದು ಈ ರೀತಿಯ ದಾಳಿಯಾಗಿದೆ, ಈ ರೀತಿ ದಾಳಿ ಆದಾಗ ನಲವತ್ತೆಂಟು ಸಿಡಿಗಳು ಸಿಕ್ಕಿವೆ, ಆ ನಲವತ್ತೆಂಟು ಸಿಡಿಗಳು ಕೂಡ ಹನಿ ಟ್ರ್ಯಾಪ್ನ ಸಿಡಿಗಳು, ಅದರಲ್ಲಿ ಯಾರ್ಯಾರು ಇದ್ದಾರೆ ಅನ್ನೋದು ಗೊತ್ತಾದ ಮೇಲೆ ರಾಜಣ್ಣ ಸದನದಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದ್ದು. ಆದರೂ ಒಂದು ಅನುಮಾನ ಇದೆ, ಅದು ಹನಿ ಟ್ರ್ಯಾಪ್ ಆದರೆ ಇವರು ಅದೇನೋ ಮಾಡಿದ್ದಾರಲ್ಲ ಆ ಸಿಡಿಯಲ್ಲಿ ಹಸಿ ಹಸಿ ಬಿಸಿ ಬಿಸಿ ದೃಶ್ಯಗಳು, ಅದು ಹೇಗ್ರಿ ಬರುತ್ತೆ? ಟ್ರ್ಯಾಪ್ ಅಂದರೆ ಏನು ಅರ್ಥ? ಅದನ್ನಾದರೂ ಅರ್ಥ ಮಾಡ್ಕೊಳ್ಳಿ. ಇವರು ಹೆಣ್ಣಿನ ಹಿಂದೆ ಹೋಗಿದ್ದಾರೆ, ಅಲ್ಲಿ ಮಾಡಬಾರದನ್ನು ಮಾಡಿದ್ದಾರೆ, ಇದನ್ನ ರಾಸಲೀಲೆ ಅನ್ಬೇಕು. ಅದನ್ನ ಬಿಟ್ಟು honey trap ಅಂತಿದ್ದಾರೆ. ಇವರು ರಾಸಲೀಲೆಯನ್ನ ಮಾಡಿದ್ದಾರೆ ಅಂದ್ರೆ ಇವರು ಹೆಣ್ಣು ಬಾಕರು, ಕಚ್ಚೆ ಹರುಕರು ಅಂತ ಅಲ್ವೇನ್ರಿ? ಆ ಸಿಡಿಯಲ್ಲಿರೋ ಎಲ್ಲರೂ ಸಾಚಾಗಿದ್ರೆ ಇಂತಹ ದೃಶ್ಯಗಳು ಅಲ್ಲಿ ಯಾಕ್ರಿ ಬರ್ತಾ ಇದ್ವು? ಇದನ್ನೇ ಮೊನ್ನೆ ವಿಡಿಯೋದಲ್ಲೂ ನಾವು ಹೇಳಿದ್ದು. ಇವರೆಲ್ಲ honey trap ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಹನಿ ಸಿಕ್ಕಾಗ ಎಲ್ಲರೂ ನೆಕ್ಕಿ ಬಂದಿರ್ತಾರೆ ಅಂತ. ಇನ್ನು ರಾಜಣ್ಣ ಅವ್ರಿಗೂ ಈಗ ಜ್ಞಾನೋದಯ ಆಗಿದೆ. ಇದರಿಂದ ಏನೆಲ್ಲ ಆಗುತ್ತೆ, ಅದರಿಂದ ಆಗೋ ಪರಿಣಾಮಗಳೇನು ಅನ್ನೋದು ಗೊತ್ತಾಗಿರ್ಬೇಕು. ಅದಕ್ಕೆ ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ದಾರೆ. ಅಂದ್ರೆ ಎಲ್ಲರ ಮುಂದಿನ ಭವಿಷ್ಯ ರಾಜಣ್ಣ ಅವರಿಗೆ ಕಾಣಿಸಿರುತ್ತೆ. ಅದಕ್ಕೆ ಈಗಾಗಲೇ ರಾಜಣ್ಣ ಮುಖ್ಯಮಂತ್ರಿ siddaramaiah ಅವರನ್ನ ಭೇಟಿಯಾಗಿದ್ದಾರೆ. ಅವರು ತಾನೇ ಏನು ಮಾಡ್ತಾರೆ, ನಿನಗೆ ಏನನ್ನಿಸುತ್ತೆ ಹಾಗೆ ಮಾಡು ಅಂದಮೇಲೆ ಗೃಹ ಸಚಿವ ಪರಮೇಶ್ವರ್ ಅವರ ಹತ್ರ ಕೂಡ ಮಾತಾಡಿ ಆಮೇಲೆ ರಾಜಣ್ಣ ಸದನದಲ್ಲಿ ಈ ವಿಷಯವನ್ನ ಪ್ರಸ್ತಾಪವನ್ನ ಮಾಡಿದ್ರಂತೆ ಮೊದಲೇ. ಅದೇ ದಿನ ಯತ್ನಾಳ್ ಕೂಡ ಈ ವಿಷಯವನ್ನ ಯಾರೋ ಚೀಟಿಯನ್ನ ಕೊಟ್ಟಾಗ ಸದನದಲ್ಲಿ ಮಾತಾಡ್ತಾರೆ. ಆಗಲೇ ರಾಜಣ್ಣ ಎಲ್ಲವನ್ನ ಮಾತಾಡಿ ಹೇಳ್ತಾರೆ. ಜೊತೆಗೆ ನನ್ನ ಬಳಿ ಸಾಕ್ಷಿ ಇದೆ ಅನ್ನೋದನ್ನು ಕೂಡ ಹೇಳಿರ್ತಾರೆ. ಆಗ ಗೃಹ ಮಂತ್ರಿ ಪರಮೇಶ್ವರ್ ಹೇಳೋದು, ರಾಜಣ್ಣ ಕಂಪ್ಲೇಂಟ್ ಕೊಟ್ರೆ ತನಿಖೆಯನ್ನ ಮಾಡ್ತೀವಿ ಎಂದಿದ್ರು. ಅದ್ಯಾಕೋ ರಾಜಣ್ಣ ನಾಲ್ಕು ದಿನ ತಡವಾಗಿ ಗೃಹ ಸಚಿವರಿಗೆ ದೂರನ್ನ ಕೊಡ್ತಾರೆ. ಈಗ ರಾಜಣ್ಣ ಹೇಳ್ತಾ ಇರೋದೇನಂದ್ರೆ, ನನ್ನ ಹತ್ರ ಯಾವುದೇ ಸಾಕ್ಷಿಗಳು ಇಲ್ಲ ಸ್ವಾಮಿ, ನಾನು ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇ, ಇದರ ಬಗ್ಗೆ ತನಿಖೆಯನ್ನ ಮಾಡ್ಲಿ ಎಂದ್ರು. ಅಲ್ಲ ರೀ, ಮೊದಲು ಸದನದಲ್ಲಿ ನನ್ನ ಹತ್ರ ಸಾಕ್ಷಿ ಇವೆ ಎಂದವರು ಈಗ ಇಲ್ಲ ಅಂತಿರೋದ್ಯಾಕೆ? ಇನ್ನು ಪರಮೇಶ್ವರ್ ನಾಲ್ಕು ದಿನಗಳ ಹಿಂದೆ ರಾಜಣ್ಣ ಕಂಪ್ಲೇಂಟ್ ಕೊಟ್ರೆ ತನಿಖೆಯನ್ನ ಮಾಡ್ತೀವಿ ಎಂದಿದ್ರು. ಈಗ ಅವರು ಹೇಳ್ತಾ ಇರೋದು ಇದು ಸದನದ ಒಳಗಿನ ವಿಷಯ, ಅಲ್ಲಿ ನಡೆದಿರೋ ವಿಷಯ, ಇದರ ದೂರನ್ನ ಸಭಾಧ್ಯಕ್ಷರಿಗೆ ಕೊಡಬೇಕು, ಆಮೇಲೆ ಅವರು ಅದನ್ನು ತನಿಖೆಗೆ ಕೊಡಬೇಕು ಅಂತ. ಒಂದು ಸಲ ಬೆಳಗಾವಿ ಅಧಿವೇಶನವನ್ನ ನೆನಪು ಮಾಡಿಕೊಳ್ಳಿ. ಆಗ ಸಿ ಟಿ ರವಿ, ಲಕ್ಷ್ಮೀ ಹೆಬ್ಬಾಳ್ಕರ್ ವಿಚಾರ ಕೂಡ ನಡೆದದ್ದು ಸದನದ ಒಳಗೆ. ಆದರೆ ಅಲ್ಲಿ ಯಾರು ಸಭಾಧ್ಯಕ್ಷರ ಮಾತನ್ನ ಕೇಳೋದೇ ಇಲ್ಲ. ಅಲ್ಲಿ ಪೊಲೀಸರು ಬರೋ ಹಾಗೆ ಮಾಡಿದ್ರು, ಸಿ ಟಿ ರವಿ ಅವರನ್ನ ಅರೆಸ್ಟ್ ಮಾಡಿದ್ರು. ಇದೇ ಪರಮೇಶ್ವರ್ ಆ ಕೇಸನ್ನ ತನಿಖೆ ಮಾಡೋಕೆ ಎಸ್ I ಟಿಗೆ ಕೂಡ ಕೊಟ್ಟಿದ್ರು. ಆದ್ರೆ ಈಗ ನೋಡ್ರಿ ಎಂಥ ನಾಟಕ ಸದನದ ಒಳಗೆ ನಡೆದಿದೆಯಂತೆ, ಅದಕ್ಕೆ ಸಭಾಧ್ಯಕ್ಷರು ಅದನ್ನ ನೋಡಬೇಕು ಅಂತ ತಪ್ಪಿಸಿಕೊಳ್ಳೋಕೆ ನೋಡ್ತಾ ಇದ್ದಾರೆ ಗೆಳೆಯರೆ. ಇನ್ನು ಈಗ ರಾಜಣ್ಣ ಈ ಕುರಿತಾಗಿ ಹೈಕಮಾಂಡ್ ಬಳಿ ಮಾತಾಡಿದ್ದಾರೆ. ಜೊತೆಗೆ ಸಿ ಎಂ siddaramaiah ಕೂಡ ಮೊನ್ನೆ ಹೈಕಮಾಂಡ್ ಅಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಹತ್ರ ಮಾತಾಡಿದ್ದನ್ನ ನಾವೆಲ್ಲರೂ ನೋಡಿದ್ವಿ. ಅಲ್ಲಿ ಹೈಕಮಾಂಡ್ ಹೇಳಿದೆ ಎಲ್ಲವನ್ನ ಇಲ್ಲಿಗೆ ಕೈ ಬಿಟ್ಟು ಬಿಡಿ ಅಂತ.
ಇಲ್ಲ ಅಂದರೆ ದೇಶದ ತುಂಬ congress ಪಕ್ಷದ ಮರ್ಯಾದೆ ಹೋಗುತ್ತೆ ಅಂತ. ಇವರಿಗೆ ಮರ್ಯಾದೆ ಇದೆಯಾ ಅನ್ನೋದೇ ನನಗೆ ಅನುಮಾನ ಇದೆ. ಇನ್ನು ಹೋಗೋದೆಲ್ಲಿಂದ ಬಂತು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಅಲ್ಲಿ ಹನಿ ಟ್ರಾಪ್ ಮಾಡಿಸಿದವರು ಇವರದ್ದೇ ಪಕ್ಷದ ಪ್ರಭಾವಿ ಸಚಿವ ಸಿ ಡಿ ಮಾಸ್ಟರ್, ಬೆಳಗ್ಗೆ ನಾಲ್ಕು ಗಂಟೆಗೆ ನಿದ್ರೆ ಮಾಡೋ ಮನುಷ್ಯ. ಜೊತೆಗೆ ಇಲ್ಲಿಯವರೆಗೂ karnataka ದ ಸಿ ಡಿ ಕೇಸ್ಗಳೇನಿವೆ ಇದರಲ್ಲೆಲ್ಲ ಇವರದ್ದೇ ಹೆಸರು ಕೇಳಿ ಬಂದಿದೆ. ಅದನ್ನು satish jarkiholi ಸದನದ ಒಳಗೆ ಹೇಳಿದ್ದಾರೆ, ಅವರೇ dk shivakumar ಅಂತ. ಅದೆಷ್ಟು ಸತ್ಯ ಸುಳ್ಳು ಅನ್ನೋದನ್ನು ನಾನೇನು ಹೇಳ್ತಿಲ್ಲಪ್ಪ, ಅದು ತನಿಖೆ ಆಗಬೇಕು, ತನಿಖೆ ಆದರೆ ಗೊತ್ತಾಗುತ್ತೆ. ಆದರೆ ತನಿಖೆ ಆಗುತ್ತಾ ಅನ್ನೋದೇ ಅನುಮಾನ. ಇನ್ನು ನಿನ್ನೆ dk shivakumar ಅವರು ಕೂಡ ಜೋರಾಗಿ ಹೇಳಿದ್ದಾರೆ, ರಾಜಣ್ಣ ಬೇಗ ದೂರನ್ನು ಕೊಡಲಿ, ಸಾಕ್ಷಿಗಳನ್ನು ಗೃಹ ಮಂತ್ರಿಯ ಹತ್ರ ಬೇಗ ಕೊಡಲಿ, ಬೇಗ ತನಿಖೆ ಆಗಲಿ ಅಂತ. ಆದರೆ ಅದು ನಿಜವಾಗ್ಲೂ ಆಗುತ್ತೇನ್ರಿ? ಯಾಕಂದರೆ ರಾಜಣ್ಣ ಅವರ ವಿಡಿಯೋ ಕೂಡ ಇದೆ ಅನ್ನೋದನ್ನು ಈಗಾಗಲೇ ಅವರೇ ಹೇಳಿದ್ದಾರೆ. ಅವರೇ ಕಂಪ್ಲೇಂಟ್ ಕೊಟ್ಟು, ಅವರೇ ಸಾಕ್ಷಿ ಕೊಟ್ಟು, ಅವರೇ ಒಡಿಸ್ಕೊಳ್ಳೋಕೆ ರೆಡಿಯಾಗಿರ್ತಾರಾ? ಅದ್ಯಾರೋ ಇವರ ಹಿಂದೆ ಓಡಾಡೋ ನಾಲ್ಕು ಜನರ ಹತ್ರ ಆದರೂ ಇವರಿಗೆ ಮರ್ಯಾದೆ ಇರುತ್ತೆ, ಅದನ್ನು ಕಳೆದುಕೊಳ್ಳೋಕೆ ರೆಡಿ ಇರ್ತಾರಾ ಅಂದರೆ ಖಂಡಿತ ಇರಲ್ಲ. ಹಾಗಾಗಿ ನಿನ್ನೆಯಿಂದ ನಿಮಿಷಕ್ಕೊಂದು ನಾಟಕಗಳು ನಡೀತಾ ಇವೆ. ಇದು ಗೆಳೆಯರೆ, ಹನಿ ಟ್ರ್ಯಾಪಲ್ಲಿ ಹನಿ ತಿಂದವರ ಸಿಡಿಗಳ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.